ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ. ಇತ್ತೀಚಿನ ದಿನಗಳಲ್ಲಿ ಭಾರತ ಅನೇಕ ರೀತಿಯಲ್ಲಿ ಜಗತ್ತಿಗೆ ತನ್ನ ಸಾಮರ್ಥ್ಯವನ್ನು, ಶಕ್ತಿಯನ್ನು, ರಾಜನೀತಿಯನ್ನು, ಮುತ್ಸದ್ದಿತನವನ್ನು ತೋರಿಸಿಕೊಟ್ಟಿದೆ. ಪಹಲ್ಗಾಮಿನಲ್ಲಿ ಉಗ್ರರ ದಾಳಿಯಿಂದ ಪ್ರಾರಂಭವಾದ ಆಕ್ರಮಣ ಇಸ್ಲಾಮಾಬಾದಿನಲ್ಲಿ, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದಿನಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳ್ಬೋದು. ಅಲ್ಲಿಗೆ ಎರಡೇ ದಿನದಲ್ಲಿ ಪಾಕಿಸ್ತಾನ ಬಲಿಪಶುವಾಯಿತು. ಮೂರನೇ ದಿನದಲ್ಲಿ ಅದು ಭಾರತದ ಕಾಲು ಹಿಡಿಯಲಿಕ್ಕೆ ಪ್ರಾರಂಭ ಮಾಡಿತು. ಪಾಕಿಸ್ತಾನ ಉಗ್ರರ ಮೂಲಕ ಭಾರತದ ಮೇಲೆ ಆಕ್ರಮಣ ಮಾಡಿದ್ದು ಇದೇನು ಹೊಸತಲ್ಲ. ಆದರೆ ಭಾರತ ಅನೇಕ ವೇಳೆ ಅವುಗಳನ್ನು ಸಹಿಸಿಕೊಂಡು ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡಿತು. ಇದು ಒಂಥರ ಪ್ರಾಕ್ಸಿ ವಾರ್ ಆದರೂ ಕೂಡ ಅತ್ತಾಗ ವಾರ್ ಅಂತಲೇ ಹೇಳೋಕ್ಕಾಗಲ್ಲ, ಇತ್ತಾಗ ಸರ್ಜಿಕಲ್ ಸ್ಟ್ರೈಕ್ ಅಂತಲೇ ಹೇಳೋಕ್ಕಾಗಲ್ಲ. ಇವೆರಡರ ನಡುವೆ ನಡೆದಿರ್ತಕ್ಕಂಥ ಒಂದು ತೆರನಾದ ತಂತ್ರಾತ್ಮಕ ಆಕ್ರಮಣಕಾರಿ ಸಿದ್ಧತೆ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಸಲ ಪಾಕಿಸ್ತಾನದ ಉಗ್ರವಾದಿಗಳು ಭಾರತದ ಮೇಲೆ, ಭಾರತದ ಗಡಿಯೊಳಗೆ ನುಗ್ಗಿ ಮುಗ್ಧರನ್ನು ಕೊಲೆ ಮಾಡಿ ಓಡಿ ಹೋಗ್ತಿದ್ರು. ಆದರೆ ಈ ಸಲ ಅದನ್ನು ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥ ಭಾರತ ಅವರ ಮೇಲೆ ಆಕ್ರಮಣ ಮಾಡಿ ಪಾಕಿಸ್ತಾನದೊಳಗೆ ನುಗ್ಗಿ ಅವರ ನೆಲೆಗಳನ್ನು ನಿರ್ನಾಮ ಮಾಡಿದೆ. ಅಷ್ಟೇ ಅಲ್ಲ, ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡಿ, ದಾಳಿ ಮಾಡಿ ಅಲ್ಲಿರುವ ಎಷ್ಟೋ ಸಲಕರಣೆಗಳನ್ನು, ಯುದ್ಧೋಪಕರಣಗಳನ್ನು ನಾಶ ಮಾಡಿದೆ. ಅದು 23 ನಿಮಿಷದಲ್ಲಿ ಮಾತ್ರ ಭಾರತದಿಂದ ಟೇಕ್ ಆಫ್ ಆಗಿ ಇಸ್ಲಾಮಾಬಾದು, ರಾವಳಪಿಂಡಿ, ಕರಾಚಿ ಇನ್ನಿತರ ಪ್ರಮುಖ ಪಟ್ಟಣಗಳು ಪಾಕಿಸ್ತಾನದಲ್ಲಿ ಏನಿದ್ದವಲ್ಲ, ಅವುಗಳ ಮೇಲೆ ಆಕ್ರಮಣ ಮಾಡಿ 23 ನಿಮಿಷದಲ್ಲಿ ಮತ್ತೆ ಭಾರತಕ್ಕೆ ನಮ್ಮ ಡ್ರೋನುಗಳು ವಾಪಸ್ಸಾದವು. ಇದೇನು ಅಷ್ಟು ಸುಲಭದ ಮಾತಲ್ಲ. ಎಷ್ಟೋ ದೇಶಗಳು ಉಬ್ಬೇರಿಸಿದವು. ತಾವೇ ಯುದ್ಧದಲ್ಲಿ ಪ್ರವೀಣರು, ತಮ್ಮ ಶಸ್ತ್ರಾಸ್ತ್ರಗಳೇ ಭಾಳ ಪ್ರಮುಖ, ತಮ್ಮ ಶಸ್ತ್ರಾಸ್ತ್ರಗಳಿಲ್ಲದೆ ಯಾವುದೇ ದೇಶಗಳು ಯುದ್ಧ ಮಾಡೋಂಗಿಲ್ಲ ಅಂತಕ್ಕಂಥ ದಿಮಾಕ ಏನಿತ್ತಲ್ಲ, ಆ ದಿಮಾಕದ ಕಂಟ್ರಿಗಳು ಕೂಡ ಒಂದಿಲ್ಲೊಂದು ರೀತಿಯಲ್ಲಿ ಭಾರತದ ಮುಂದೆ ತಲೆ ತಗ್ಗಿಸುವಂತಾಯಿತು.
ಇದನ್ನು ಭಾರತ ಎಂದೂ ತೋರಿಸಬೇಕಾಗಿತ್ತು. ಆದರೆ ಭಾರತದ ನೀತಿಯ ಪ್ರಕಾರ, ಸಹನೆ ಶಾಂತಿಯ ಪ್ರಕಾರ ಅತ್ಯಾಧುನಿಕ ಸಾಮಗ್ರಿಗಳನ್ನು ಒಳಗೊಳ್ಳುವುದರ ಮೂಲಕ ಅದು ತನ್ನ ಶಕ್ತಿಯನ್ನು ಇಂದು ಪ್ರದರ್ಶಿಸಿದೆ. ಭಾರತವನ್ನು ಕೆಣಕಿದರೆ ಏನಾಗುತ್ತದೆ ಎನ್ನುವುದನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ. ಈ ಯುದ್ಧ ಏನಿದೆಯಲ್ಲ, ಯುದ್ಧ ಮತ್ತು ಶಾಂತಿ ಎರಡೂ ಕಡೆ ಹೋಗುವುದು ಭಾಳ ಕಷ್ಟ ಆಗುತ್ತೆ. ಯುದ್ಧ ಇದ್ದರೆ ಶಾಂತಿ ಇರೋಂಗಿಲ್ಲ, ಶಾಂತಿ ಇದ್ದರೆ ಯುದ್ಧ ಇರೋಂಗಿಲ್ಲ. ಆದರೆ ಕೆಲವು ರಕ್ತ ಪಿಪಾಸು ದೇಶಗಳಿಗೆ ಯಾವಾಗಲೂ ಯುದ್ಧ ಬೇಕಾಗುತ್ತೆ. ನಮ್ಮಂಥ ದೇಶಗಳಿಗೆ ಶಾಂತಿ ಬೇಕಾಗುತ್ತೆ. ಯಾಕಂದರೆ ಶಾಂತಿಯಲ್ಲಿ ನೆಮ್ಮದಿ ಇದೆ, ಅಭಿವೃದ್ಧಿ ಇದೆ, ಬೆಳವಣಿಗೆ ಇದೆ, ಜೀವನ ಉತ್ಸಾಹ ಇದೆ. ಆದರೆ ಯುದ್ಧ ಪಿಪಾಸುಗಳಿಗೆ ಇವೆಲ್ಲ ಬೇಕಾಗಿಲ್ಲ. ಪಾಕಿಸ್ತಾನದಲ್ಲಿ ಮೊದಲನೇ ಸೈನ್ಯಾಡಳಿತ, ಹುಚ್ಚರ ಸಂತೆ. ಯಾವುದೇ ಒಂದು ನಿರ್ಣಯವನ್ನು ಅಲ್ಲಿರ್ತಕ್ಕಂಥ ಸೈನ್ಯಾಧಿಕಾರಿ ಜನರಲ್ ತೆಗೆದುಕೊಂಡ್ಬಿಟ್ರೆ ಮುಗೀತು, ಅದನ್ನೇ ಎಲ್ಲರೂ ಒಪ್ಪಿಕೊಳ್ಳಬೇಕು. ಈ ರೀತಿಯಾದ ಒಂದು ಸೈನ್ಯದ ಆಡಳಿತದಿಂದ ಪಾಪಿ ಪಾಕಿಸ್ತಾನ ದಿವಾಳಿ ಎದ್ದಿದೆ. ಅಲ್ಲಿರ್ತಕ್ಕಂಥ ಸೇನಾಧಿಕಾರಿಗಳು ಮಜಾ ಮಾಡ್ತಾ ಇದ್ದಾರೆ. ಭಾರತದ ಗಡಿಯೊಳಗೆ ನುಗ್ಗಿಸಿ ಅವರು ಮಜಾ ನೋಡ್ತಾ ಇದ್ದಾರೆ. ಆದರೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಪ್ರಜೆಗಳು ಬಡತನದಲ್ಲಿ ಬಳಲ್ತಾ ಇದ್ದಾರೆ. ಇದನ್ನು ಗಣನೆಗೆ ತೆಗೆದುಕೊಳ್ಳದೆ ಯಾವಾಗ ತಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತದೆಯೋ ಆವಾಗ ಆ ಜನರಲ್ಗಳು ಏನು ಮಾಡ್ತಾರೆ, ಯುದ್ಧ ಸಾರಿಬಿಡ್ತಾರೆ. ಇದು ಯಾವಾಗಲೂ ಅವ್ರು ಮಾಡ್ತಕ್ಕಂಥ ಒಂದು ಪದ್ಧತಿ. ಈ ಪದ್ಧತಿಗೆ ಇಂದಿಲ್ಲ ನಾಳೆ ಹೊಡೆತ ಕೊಡಬೇಕಂತೇಳಿ ಭಾರತ ಯಾವಾಗಲೂ ಕಾಯ್ತಾ ಇತ್ತು. ಆದರೆ ಆ ಕಾಲ ಮೊನ್ನೆ ಕೂಡಿ ಬಂದಿತ್ತು ಪಹಲ್ಗಾಮ್ ರೀತಿಯಲ್ಲಿ. ಈ ಯುದ್ಧದಲ್ಲಿ ಯುದ್ಧ ಸಾಮಗ್ರಿಗಳದೇ ಒಂದು ಅಂತರ ಇರ್ತದೆ, ಯುದ್ಧ ಸಾಮಗ್ರಿಗಳದೇ ಒಂದು ಪ್ರಭುತ್ವ ಇರ್ತದೆ. ಯಾಕಂದರೆ ಯಾವುದೇ ಎರಡು ದೇಶಗಳ ನಡುವೆ ಯುದ್ಧ ಬೇಕಾದರೆ ಅಥವಾ ಇನ್ನೂ ಕೆಲವು ದೇಶಗಳ ನಡುವೆ ಯುದ್ಧ ಬೇಕಾದರೆ ಆ ಯುದ್ಧವನ್ನು ಪ್ರೇರೇಪಿಸುವ, ಪ್ರೋತ್ಸಾಹಿಸುವ, ಪ್ರಚೋದನೆ ಮಾಡ್ತಕ್ಕಂಥ ಶಕ್ತಿಗಳು ಜಗತ್ತಿನಲ್ಲಿದ್ದಾವೆ. ಯಾಕಂದರೆ ಆ ಶಕ್ತಿಗಳು ಯುದ್ಧೋಪಕರಣಗಳನ್ನು ಮಾರಾಟ ಮಾಡದೆ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇಲ್ಲ. ಈ ಯುದ್ಧೋಪಕರಣಗಳನ್ನು ಮಾರಾಟ ಮಾಡಿ ಅದರಿಂದ ಉಪಜೀವನ ಮಾಡತಕ್ಕಂಥ ಎಷ್ಟೋ ರಾಷ್ಟ್ರಗಳು ಜಗತ್ತಿನಲ್ಲಿವೆ. ಅವು ಯುರೋಪ್ ಖಂಡದಲ್ಲಿದೆ, ಅಮೇರಿಕ ಖಂಡದಲ್ಲಿ ಕೂಡ ಇದೆ, ಏಷ್ಯಾ ಖಂಡದಲ್ಲಿ ಕೂಡ ಇದ್ದಾವೆ. ಇವುಗಳು ಜನರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಉತ್ಪಾದನೆ ಮಾಡುವುದಲ್ಲ, ಅಂದರೆ ಅವರ ದೇಶದಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಉತ್ಪಾದನೆ ಮಾಡಿದರೆ 5 ಅಥವಾ 6 ರೂಪಾಯಿ ಖರ್ಚಾಗುತ್ತೆ. ಅದನ್ನೇ ಚೀನಾದಲ್ಲಿ, ಭಾರತದಲ್ಲಿ ಉತ್ಪಾದನೆ ಮಾಡೋಕ್ಕೆ ಅನುವು ಮಾಡಿಕೊಟ್ರೆ ಅವ್ರಿಗೇನಾಗುತ್ತೆ, 3-3.5 ರೂಪಾಯಿ ಬೀಳುತ್ತೆ. ಅಂದರೆ ಒಂದು ಉತ್ಪನ್ನ 3-3 ರೂಪಾಯಿಗೂ ಬೀಳುತ್ತೆ. ಅಲ್ಲಿ ಏನಾಗುತ್ತೆ, 1.5 ಅಥವಾ 2 ರೂಪಾಯಿ ಅವರಿಗೆ ಲಾಭ ಆಗುತ್ತೆ. ಈ ದೃಷ್ಟಿಯಿಂದ ಜನರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಏನು ಮಾಡಿಬಿಟ್ರು ಅವರು ಬೇರೆ ದೇಶಗಳಲ್ಲಿ ಉತ್ಪನ್ನ ಮಾಡಲಿಕ್ಕೆ ಶುರು ಮಾಡಿದ್ರು. ಆದರೆ ಯುದ್ಧೋಪಕರಣಗಳನ್ನು ಮಾತ್ರ ತಮ್ಮ ದೇಶದಲ್ಲಿ ಪ್ರಾರಂಭ ಮಾಡಿದರು. ಆ ಯುದ್ಧೋಪಕರಣಗಳು ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳು. ಅವುಗಳನ್ನು ಮಾರಾಟ ಮಾಡಿದರೆ ಎಷ್ಟೋ ದಿನ ಐಷಾರಾಮಿ ಜೀವನವನ್ನು ಕಳಿಬಹುದು ಅಂತೇಳಿ ಅವುಗಳಿಗೆ ಅನಿಸಿತ್ತು. ಆದ ಕಾರಣ ಯುದ್ಧ ಇಲ್ಲದಿದ್ದರೆ ಯುದ್ಧ ಮಾಡಲಿಕ್ಕೆ ಪ್ರಚೋದನೆ ಮಾಡತಕ್ಕಂಥದ್ದು ಅವುಗಳ ಒಂದು ನೀತಿಯಾಗಿತ್ತು, ದಾರಿಯಾಗಿತ್ತು. ಎಷ್ಟು ಯುದ್ಧೋಪಕರಣಗಳನ್ನು ಮಾಡಿದರೂ ಯುದ್ಧಗಳು ಕೆಲವು ವರ್ಷಗಳವರೆಗೆ ನಡೀಲಿಲ್ಲ. ಆಗ ಅವರು ಬೀಳುವ ಸ್ಥಿತಿಗೆ ಬಂದುಬಿಟ್ಟಿದ್ರು. ನಾವು ನೋಡ್ತೀವಿ ಸೂಪರ್ ಪವರ್ ದೇಶಗಳು ಯಾವ ಸ್ಥಿತಿಗೆ ಬಂದಿದ್ದಾವೆ ಅಂತೇಳಿ, ಸೂರ್ಯ ಮುಳುಗದ ಸಾಮ್ರಾಜ್ಯದ ದೇಶಗಳು ಯಾವ ಸ್ಥಿತಿಗೆ ಬಂದಿದ್ದಾವೆ ಅಂತೇಳಿ. ಇದನ್ನೆಲ್ಲ ನೋಡಿದಾಗ ಅವುಗಳಿಗೆ ಒಂದಿಲ್ಲ ಒಂದು ರೀತಿಯಾಗಿ ಈ ಯುದ್ಧೋಪಕರಣಗಳನ್ನು ಮಾರ್ತಕ್ಕಂಥ ಮಾರುಕಟ್ಟೆಯನ್ನು ಹಿಡಿತಕ್ಕಂಥ, ಆ ಉಪಕರಣಗಳ ಮಾರಾಟಕ್ಕೆ ಚಾಲನೆ ಮಾಡ್ತಕ್ಕಂಥ ಅವಕಾಶಗಳು ಬೇಕೇ ಬೇಕಾಗಿತ್ತು. ಆ ಅವಕಾಶಗಳನ್ನು ಈ ರೀತಿಯಾಗಿ ಬೇರೆ ಬೇರೆ ದೇಶಗಳ ನಡುವೆ ವೈಮನಸ್ಸನ್ನು ಹುಟ್ಟುಹಾಕೋದ್ರ ಮೂಲಕ, ಯುದ್ಧವನ್ನು ಪ್ರೋತ್ಸಾಹಿಸುವುದರ ಮೂಲಕ ಅವು ಕೆಲಸ ಮಾಡ್ತಾಯಿದ್ದಾವೆ. ಆದರೆ ಈ ಯುದ್ಧದಲ್ಲಿ ಈ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಯುದ್ಧದ ನಡುವೆ ನಡೀತಲ್ಲ ಭಾರತ ಮತ್ತು ಪಾಕಿಸ್ತಾನದ ನಡುವೆ, ಅದು ಆ ಶಕ್ತಿಗಳಿಗೆ ಒಂದು ಪಾಠ ಕಲಿಸ್ತು. ಯಾಕಂದರೆ ಅವು ಪಾಕಿಸ್ತಾನಕ್ಕೆ ಸಪ್ಲೈ ಮಾಡಿರ್ತಕ್ಕಂಥ ಎಷ್ಟೋ ಯುದ್ಧೋಪಕರಣಗಳು ಟುಸ್ಸಾಗಿಬಿಟ್ವು. ಅವುಗಳಿಗೆ ಭಯ ಬಂತು, ಈ ರೀತಿ ಟುಸ್ಸಾಗಿಬಿಟ್ರೆ ತಮ್ಮ ಒಂದು ಯುದ್ಧೋಪಕರಣಗಳಿಗೆ ಮಾರುಕಟ್ಟೆ ಲಭ್ಯವಾಗುವುದಿಲ್ಲ ಅಂತೇಳಿ ತಿಳ್ಕೊಂಡು ಏನು ಮಾಡಿದ್ರು, ಆ ದೇಶಗಳು ಅಂದರೆ ಯಾರು ಪಾಕಿಸ್ತಾನಕ್ಕೆ ಈ ಯುದ್ಧೋಪಕರಣಗಳನ್ನು ಮಾರಾಟ ಮಾಡಿ ತಮ್ಮ ಯುದ್ಧೋಪಕರಣಗಳು ಟುಸ್ ಅಂತಾಗಿದ್ವೋ ಅವುಗಳನ್ನು ಬಚಾವು ಮಾಡಲಿಕ್ಕಾಗಿ ಮತ್ತು ಅವುಗಳಿಗೆ ಮಾರುಕಟ್ಟೆಯನ್ನು ಬೇರೆ ರೀತಿಯಾಗಿ ಹುಡುಕುವುದಕ್ಕಾಗಿ ಏನು ಮಾಡಿದರು, ಅವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಪ್ರವೇಶಿಸಿ ಶಾಂತಿ ಮಾತಾಡಲಿಕ್ಕೆ ಶುರು ಮಾಡಿದ್ವು. ಅಂದರೆ ಅಲ್ಲಿ ಶಾಂತಿ ಮಾತಾಡೋದು ಅವುಗಳಿಗೆ ಬೇಕಾಗಿರಲಿಲ್ಲ. ಯಾಕಂದರೆ ಅವ್ರ ಯುದ್ಧೋಪಕರಣಗಳು ನಾಶ ಆದಮೇಲೆ, ಟುಸ್ ಅಂದಮೇಲೆ ಅದು ಅವರಿಗೆ ಅನಿವಾರ್ಯ ಆಯಿತು. ಯಾಕಂದರೆ ಇದೇ ರೀತಿ ಅವರು ಕಳಿಸಿರ್ತಕ್ಕಂಥ, ಸರಬರಾಜು ಮಾಡ್ತಕ್ಕಂಥ ಯುದ್ಧೋಪಕರಣಗಳು ನಾಶವಾಗಿಬಿಟ್ರೆ ಆ ದೇಶಗಳ ಉತ್ಪನ್ನವನ್ನು ಯಾರು ಖರೀದಿ ಮಾಡಬೇಕು? ಈ ಒಂದು ಭಯ ಅವ್ರಿಗೆ ಕಾಡಿತು. ಆ ಯುದ್ಧೋಪಕರಣಗಳನ್ನು ಯಾರು ಕೊಳ್ಳಿದ್ರೆ ಅವರು ಭಿಕ್ಷಾಪಾತ್ರೆಯನ್ನು ಡೆಫಿನೆಟ್ ಆಗಿ ಹಿಡಿತಾ ಇದ್ದರು. ಈ ಹಿನ್ನೆಲೆಯಲ್ಲಿ ಏನು ಮಾಡಿದ್ರು, ಮೊದಲು ಭಾರತ ಪಾಕಿಸ್ತಾನ ಏನೇ ಮಾಡಲಿ ನಮಗೆ ಸಂಬಂಧ ಇಲ್ಲ, ಅದು ಅವರಿಗೆ ಬಿಟ್ಟ ವಿಚಾರ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು. ಯಾವಾಗ ಭಾರತ ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿ ಅಲ್ಲಿರ್ತಕ್ಕಂಥ ವೈಮಾನಿಕ ನೆಲೆಗಳನ್ನು ಧ್ವಂಸ ಮಾಡಿತು, ಅದು ಕ್ವಿಕ್ಕಾಗಿ 1 ಅಥವಾ 2 ದಿನದಲ್ಲಿ ಮಾಡಿತು. ಆವಾಗ ಅವುಗಳಿಗೆ ಭಾಳ ಬಲವಾದ ಪೆಟ್ಟು ಬೀಳ್ತು. ಹೀಗಾಗಿ ಮಧ್ಯಪ್ರವೇಶದ ಸೋಗಿನಲ್ಲಿ ಏನು ಮಾಡಿದ್ವು ಆ ವ್ಯಕ್ತಿಗಳು ಮತ್ತು ಶಕ್ತಿಗಳು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪ್ರವೇಶ ಮಾಡಿದವು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ನಾವು ಒಂದಿಲ್ಲೊಂದು ರೀತಿಯಾಗಿ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಜಗತ್ತು ಈಗ ಭಾಳ ವಿಶಾಲವಾಗಿದೆ, ಅಷ್ಟೇ ಸಮೀಪವಾಗಿದೆ. ಆ ಮಧ್ಯಸ್ಥಿಕೆಯನ್ನು ನಾವು ಸುಲಭವಾಗಿ ಅಲ್ಲಗಳೆಯಬಹುದಾಗಿತ್ತು. ಆದರೆ ಕೆಲವಾರು ಕಂಡೀಷನ್ಗಳು ಅಲ್ಲಗಳೆಯೋದು ಭಾಳ ಮುತ್ಸದ್ದಿತನ ಆಗುತ್ತೆ. ಯಾಕಂದರೆ ಈಗಿನ ಜಗತ್ತಿನಲ್ಲಿ ಏನಾಗುತ್ತೆ, ಬೇರೆ ಬೇರೆ ರಾಷ್ಟ್ರಗಳು ಬೇರೆ ಬೇರೆ ರೀತಿಯಾಗಿ ತಮ್ಮ ಭಾವನೆ ವ್ಯಕ್ತಪಡಿಸ್ತವೆ, ಯುದ್ಧೋಪಕರಣಗಳನ್ನು ಸರಬರಾಜು ಮಾಡ್ತವೆ. ನಾವು ಸಹಾಯ ಮಾಡಿರ್ತಕ್ಕಂಥ ಕೆಲವು ದೇಶಗಳು ಪಾಕಿಸ್ತಾನಕ್ಕೆ ಯುದ್ಧೋಪಕರಣವನ್ನು ಕಳಿಸಿದ್ದು ಕೂಡ ನಮ್ಮ ಮುಂದಿದೆ. ಅಂದರೆ ಅಲ್ಲಿ ಏನಾಗುತ್ತೆ, ಅಲ್ಲಿ blood is thicker than water ಅಂತಕ್ಕಂಥ ಮಾತು ಬಂದ್ಬಿಡ್ತದೆ. ಆದರೆ ನಾವು ಅರ್ಥ ಮಾಡಬೇಕು, ಈ ರಕ್ತ ಮತ್ತು ನೀರು ಯಾವಾಗಲೂ ಒಂದೇ ಕಡೆ ಇರಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ. ಅಂಥ ರಾಷ್ಟ್ರಗಳನ್ನು ನಾವು ಮನಸ್ಸಲ್ಲಿಟ್ಕೊಂಡು ಅವುಗಳನ್ನು ಎಷ್ಟು ಮಟ್ಟಿಗೆ ಉಪಯೋಗಿಸಬೇಕು, ಅವುಗಳ ನಡುವೆ ಎಷ್ಟು ಮಟ್ಟಿಗೆ ವ್ಯವಹಾರ ಇರಬೇಕು, ಭಾಳ ಕನಿಷ್ಠ ವ್ಯವಹಾರವನ್ನು ಉಪಯೋಗಿಸ್ಕೊಳ್ಬೇಕು ಹೊರತು ಗರಿಷ್ಠ ಅವಲಂಬನೆ ಅಂಥ ದೇಶಗಳ ಮೇಲೆ ಆಗಬಾರ್ದು. ಇದು ಈ ನಾವು ಕಲಿತುಕೊಂಡಿರ್ತಕ್ಕಂಥ ಪಾಠ. ಎಷ್ಟು ಉಗ್ರಗಾಮಿಗಳು ಆ ಪಾಕಿಸ್ತಾನದಲ್ಲಿ ನೆಲೆ ಊರಿದ್ರು, ಆ ಉಗ್ರಗಾಮಿ ನೆಲೆಗಳನ್ನೆಲ್ಲ ನಾಶ ಮಾಡಿದ್ದಾಯಿತು, ಅವುಗಳನ್ನು ಧ್ವಂಸ ಮಾಡಿದ್ದಾಯಿತು. ಆದರೆ ಅಂಥ ಸ್ಥಿತಿಯಲ್ಲಿ ಏನಾಯಿತು, ಈ ಸೂಪರ್ ಪವರ್ಸ್ ಅಂತ ಏನು ಕರಿತಾ ಇದ್ವಲ್ಲ ಜಗತ್ತಿನಲ್ಲಿ, ಅವುಗಳಿಗೆ ದೊಡ್ಡ ಪೆಟ್ಟು ಬಿತ್ತು. ಅವುಗಳ ಯುದ್ಧೋಪಕರಣಗಳನ್ನು, ಯುದ್ಧ ಸಾಮಗ್ರಿಗಳನ್ನು ಕೇಳೋರಿಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಯಾಕಂದರೆ ಯುದ್ಧ ಸಾಮಗ್ರಿಗಳಿಂದ ಬರ್ತಕ್ಕಂಥ ಲಾಭ ಭಾಳ ಬೃಹತ್ತಾದ ಲಾಭ. ಅಂಥ ಲಾಭವನ್ನು ಯಾವುದೇ ಉತ್ಪನ್ನಗಳು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಈ ಪವರ್ಗಳೇನಿದ್ದಾವಲ್ಲ, ಈ ಯುದ್ಧೋಪಕರಣವನ್ನು ತಯಾರಿಸ್ತಕ್ಕಂಥ ಶಕ್ತಿಗಳೇನಿದ್ದಾವಲ್ಲ, ಅವು ಮೊದಲಿಂದಲೇ ಇದನ್ನೇ ಮಾಡ್ತಾಯಿದ್ವು. ದೇಶ ದೇಶಗಳ ನಡುವೆ ಒಡಕೂಡಿಸೋದು, ಜನಾಂಗಗಳ ನಡುವೆ ಒಡಕೂಡಿಸುವುದು, ಸಾಂಸ್ಕೃತಿಕ ಭಿನ್ನತೆಯನ್ನು ಎತ್ತಿ ತೋರಿಸಿ ಅವುಗಳನ್ನು ಬೇರೆ ರಾಷ್ಟ್ರವನ್ನಾಗಿಸಿ ಯುದ್ಧೋಪಕರಣಗಳನ್ನು ಮಾರುವುದು, ಮಾರಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವುದು. ಮತ್ತು ಹೊರಗಡೆ ಏನಾಗ್ತಾರೆ, ಅವರು ಮನುಷ್ಯತ್ವದ ಮಾತಾಡ್ತಾರೆ. ಇದು ಹೇಗೆಂದರೆ ಒಂದು ಮಗುವನ್ನು ಚೂಟಿ ಅಳಿಸಿ ಮತ್ತು ಅದಕ್ಕೆ ಚಾಕ್ಲೇಟ್ ಕೊಟ್ಟಂಗೆ ಮಾಡ್ತಕ್ಕಂಥ ಒಂದು ಪದ್ಧತಿ. ಈ ಪದ್ಧತಿ ಭಾಳ ದಿನ ನಡೆದಿಲ್ಲ. ಎಲ್ಲ ರಾಷ್ಟ್ರಗಳಿಗೆ ಅದನ್ನು ಅರ್ಥ ಮಾಡಿಕೊಳ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಈ ಶಕ್ತಿಗಳೇನಿದ್ದಾವಲ್ಲ, ಈ ಶಕ್ತಿಗಳಿಗೆ ಒಂದು ಒಳ್ಳೆಯ ಪಾಠ ಕಲಿಸಬೇಕಾಗಿದ್ದು ಈಗ ಕಲಿತಿದೆ. ಅದು ಭಾರತವೇ ಮಾಡಿದ್ದು ಭಾಳ ಮುಖ್ಯ. ಭಾರತದ ಸೇನೆಗೆ ಏನು ಮಾಡಬೇಕಾಗತ್ತೆ, ನಾವು ಮೊಟ್ಟ ಮೊದಲನೇದಾಗಿ ಸೆಲ್ಯೂಟ್ ಹೊಡಿಬೇಕಾಗತ್ತೆ. ಯಾಕಂದರೆ ಭಾರತೀಯ ಸೇನೆಯ ಸ್ಥೈರ್ಯ, ಧೈರ್ಯ, ವೀರತ್ವ ಕೌಶಲ್ಯ, ಕ್ವಿಕ್ನೆಸ್ಸು, ತ್ಯಾಗ ಅವುಗಳಿಲ್ಲದೇ ಇದ್ದರೆ ನಾವು ಅದನ್ನು ಜಗತ್ತಿಗೆ ಅರ್ಥ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಹೀಗಾಗಿ ಮೊಟ್ಟ ಮೊದಲನೇದಾಗಿ ನಾವು ಆ ಭಾರತೀಯ ಸೈನ್ಯಕ್ಕೆ ಒಂದು ಸೆಲ್ಯೂಟನ್ನು ಕೊಡಬೇಕಾಗುತ್ತೆ. ಅಲ್ಲಿ ಎಷ್ಟೋ ಮಂದಿ ರಾಜನೀತಿಜ್ಞರಿದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಆಮೇಲೆ ನಮ್ಮ ಸರ್ಕಾರ ಕೂಡ ಭಾಳ ಮುತ್ಸದ್ದಿತನವನ್ನು ತೋರಿ ಕಾರ್ಯವನ್ನು ನಿರ್ವಹಿಸಿದೆ. ಎಷ್ಟೋ ದಿನಗಳ ನಂತರ ನಮ್ಮ ಕೇಂದ್ರ ಸರ್ಕಾರ ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದೆ. ಹೀಗಾಗಿ ನಾವು ನಮ್ಮ ಕೇಂದ್ರ ಸರ್ಕಾರವನ್ನು ಬೆನ್ನು ತಟ್ಟಬೇಕು, ಶಾಬಾಷ್ ಹೇಳಲೇಬೇಕು. ಆದರೂ ಕೂಡ ಈ ಬೇರೆ ಶಕ್ತಿಗಳು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಮಧ್ಯಪ್ರವೇಶಿಸಿದಾಗ ನಾವು ಎಚ್ಚರಿಕೆಯಿಂದ ಇರಬೇಕು. ಎಚ್ಚರಿಕೆಯಿಂದ ಇರದೇ ಇದ್ದರೆ ಪಾಕಿಸ್ತಾನ ತನ್ನ ನರಿಬುದ್ಧಿ ಬಿಡೋದಿಲ್ಲ. ಹಿಂದೆ ನಮಗೆ ಅನುಭವ ಇದೆ, ಎಷ್ಟೋ ಸಲ ಸೋತು ಹೋಗಿರ್ತಕ್ಕಂಥ ಪಾಕಿಸ್ತಾನ ಮತ್ತೆ ಭಾರತದ ಮೇಲೆ ಒಂದಿಲ್ಲ ಒಂದು ರೀತಿಯಾಗಿ, ಒಂದಿಲ್ಲ ಒಂದು ರೂಪದಲ್ಲಿ ಆಕ್ರಮಣ ಮಾಡ್ತಾ ಇದೆ. ಆಕ್ರಮಣಕಾರಿ ಮನೋಭಾವನೆ ಅದರ ಹುಟ್ಟುಗುಣ. ಆದ ಕಾರಣ ನಾವು ಯಾವಾಗಲೂ ಎಚ್ಚೆತ್ತಿರಬೇಕು, ಜಾಗೃತರಾಗಬೇಕು. ಅಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಒಂದು ಕೈಗೊಂಬೆ ಸರ್ಕಾರವನ್ನು ನಿರ್ಮಾಣ ಮಾಡಿ ಅಲ್ಲಿ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಬೇಕಾಗತ್ತೆ. ಪಾಕಿಸ್ತಾನದಲ್ಲಿರುವುದು ಈಗ ಪ್ರಜಾಪ್ರಭುತ್ವ ಅಲ್ಲ, ಅದು ಮಿಲಿಟರಿ ಆಡಳಿತ. ಈ ಮಿಲಿಟರಿ ಆಡಳಿತದಲ್ಲಿ ಯಾವಾಗಲೂ ಇದೇ ಹಣೆ ಬರಹನೇ. ಆದ ಕಾರಣ ಏನು ಮಾಡಬೇಕು, ಈ ಮಧ್ಯಸ್ಥಿಕೆಯನ್ನು ನಾವು ಪೂರ್ತಿ ಅಲ್ಲಗಳ್ಳಲಿಕ್ಕಾಗಲ್ಲ, ಪೂರ್ತಿ ಒಪ್ಪಿಕೊಳ್ಳೋಕ್ಕಾಗೋದಿಲ್ಲ. ಕೆಲವು ಕಂಡೀಷನ್ಗಳನ್ನು ಇಟ್ಟು ಏನು ಮಾಡಬೇಕಾಗತ್ತೆ, ನಾವು ಆ ಮಧ್ಯಸ್ಥಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಈ ವಿಷಯದಲ್ಲಿ ನಮ್ಮ ಮುಖಂಡರುಗಳು ಮುತ್ಸದ್ದಿತನವನ್ನು ತೋರಿದ್ದಾರೆ, ಅದರ ಬಗ್ಗೆ ಅನುಮಾನ ಇಲ್ಲ. ಅಲ್ಲಿ ಈಗ POK, Pak occupied Kashmir ಏನದ, ಅದನ್ನು ನಾವು ವಶಪಡಿಸ್ಕೊಳ್ಬೇಕು. ಪಾಕಿಸ್ತಾನ ಜೊತೆ ಮಾಡಿರ್ತಕ್ಕಂಥ ಬೇರೆ ಬೇರೆ ಒಪ್ಪಂದಗಳಿದಾವಲ್ಲ, ಅವುಗಳನ್ನು ರದ್ದುಪಡಿಸಬೇಕು, ಅದು ಮುಂದುವರಿಯಬೇಕು. ಮತ್ತು ಆ ಪಾಕಿಸ್ತಾನದಲ್ಲಿ ಏನಿದೆಯಲ್ಲ ಯುದ್ಧೋಪಕರಣಗಳು, ಅವುಗಳನ್ನು ಇನ್ನೂ ಏನಾದ್ರು ಇದ್ದರೆ ಈ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಅವುಗಳಿಗೆ ಪೆಟ್ಟು ಕೊಟ್ಟು ಮತ್ತೆ ಪಾಕಿಸ್ತಾನ ಆರ್ಥಿಕವಾಗಿ ಮೇಲಿದ್ದಿರಬಾರ್ದು, ಆ ಥರ ಮಾಡಬೇಕು. ಮತ್ತೊಂದು ಪ್ರಮುಖ ಅಂದರೆ ಅಲ್ಲಿರ್ತಕ್ಕಂಥ ಹುಚ್ಚ ಜನರಲ್ ಏನಿದಾನಲ್ಲ ಅಸೀಫ್ ಮುನೀರ್, ಅವನನ್ನು ಅರೆಸ್ಟ್ ಮಾಡಿ ಅವನನ್ನು ಪಬ್ಲಿಕ್ನಲ್ಲಿ ಎನ್ಕೌಂಟರ್ ಮಾಡಬೇಕು. ಅಂದರೆ ಪಾಕಿಸ್ತಾನ ಜನರಿಗೆ ಅದೊಂದು ಬುದ್ಧಿ ಆಗುತ್ತೆ, ಅದೊಂದು ಪಾಠ ಆಗುತ್ತೆ. ಇಂಥ ಜನರಲ್ಗಳಿದ್ದರೆ ತಾವು ಸುಖವಾಗಿರಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ತೋರಿಸ್ಕೊಟ್ಟಂಗಾಗುತ್ತೆ. ಈ ದಿಕ್ಕಿನ ಹತ್ರ ಭಾರತ ಕೆಲವು ಕಂಡೀಷನ್ಗಳಿಟ್ಟು, ಕೆಲವು ಷರತ್ತುಗಳನ್ನಿಟ್ಟು ಮಧ್ಯಸ್ಥಿಕೆಗೆ ಅವಕಾಶ ಮಾಡಿಕೊಟ್ರೆ ಭಾಳ ಒಳ್ಳೆಯದಂತೇಳಿ ನನಗೆ ಅನಿಸ್ತಾ ಇದೆ. ಆದರೆ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತುಕತೆ ಕುಳಿತಾಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರುವುದು. ಆ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ನಮ್ಮ ಮುಖಂಡರು ನಮ್ಮ ಸೈನ್ಯಾಧಿಕಾರಿಗಳು, ನಮ್ಮ ರಾಜನೀತಿಜ್ಞರು ಅವುಗಳನ್ನೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿ ಪರಿಶೀಲಿಸಿ ಮಧ್ಯಸ್ಥಿಕೆಗೆ ಅವಕಾಶ ಮಧ್ಯಸ್ಥಿಕೆಯನ್ನು ಒಪ್ಕೊಳ್ಬೇಕು, ಇಲ್ಲದಿದ್ದರೆ ಆ ಮಧ್ಯಸ್ಥಿಕೆಯನ್ನು ಕ್ಯಾನ್ಸಲ್ ಮಾಡಬೇಕು. ಪ್ರಸ್ತುತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಮಧ್ಯಸ್ಥಿಕೆಯನ್ನು ನಾವು ನಿರಾಕರಿಸಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಜಗತ್ತು ಒಂದು ದೇಶ ಇನ್ನೊಂದು ದೇಶದ ಮೇಲೆ ಅವಲಂಬನೆಗೊಂಡಿದೆ. ಈಗ ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿಬಿಟ್ಟಿದೆ ಅಂದರೆ ಯಾವುದೇ ದೇಶ ಪಾಕಿಸ್ತಾನವನ್ನು ರಕ್ಷಣೆ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅದು ಯಾವುದೇ ದೇಶ ಇರ್ಬೋದು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ದೇಶಗಳಿಂದ ಪಾಕಿಸ್ತಾನ ದೂರ ಹೋಗಿಬಿಟ್ಟಿದೆ. ನಾವೇನಾದರೂ ಈಗ ಮಧ್ಯಪ್ರವೇಶಿರ್ತಕ್ಕಂಥ ಶಕ್ತಿಗಳನ್ನು, ವ್ಯಕ್ತಿಗಳನ್ನು ನಿರಾಕರಿಸಿಬಿಟ್ರೆ ಮುಂದೆ ಬೇರೆ ರೀತಿಯ ಪರಿಣಾಮಗಳಾಗ್ಬೋದು. ಆ ಹಿನ್ನೆಲೆಯ ಏನಾಗಬೇಕಾಗತ್ತೆ, ಆ ಮಧ್ಯಸ್ಥಿಕೆಯನ್ನು ಭಾಳ ಪರಿಣಿತಿಯಿಂದ, ಚಾಕಚಕ್ಯತೆಯಿಂದ ನಾವು ನಿರ್ವಹಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಈ R&D, research and development ಏನಿದೆಯಲ್ಲ, ಅದನ್ನು ಪ್ರಮುಖವಾಗಿ ನಿರ್ವಹಿಸಬೇಕಾಗತ್ತೆ. ಯಾಕಂದರೆ ಈ ಪಾಕಿಸ್ತಾನದ ಸೈನಿಕ ನೆಲೆಗಳನ್ನು ಧ್ವಂಸಗೊಳಿಸಿದ್ದು ನಮ್ಮ ದೇಶೀಯ ಉಪಕರಣಗಳ ಹೊರತು ಬೇರೆ ಕಡೆಯಿಂದ ಉಪಯೋಗ ಮಾಡಿರ್ತಕ್ಕಂಥ, ತರಿಸ್ಕೊಂಡಿರ್ತಕ್ಕಂಥ ಉಪಕರಣಗಳಲ್ಲ. ಆ ಉಪಕರಣಗಳು ನಮ್ಮ ದೇಶದಲ್ಲಿ ತಯಾರಾಗಿ ಆ ಪಾಕಿಸ್ತಾನವನ್ನು ಛಿದ್ರ ಛಿದ್ರ ಮಾಡಿದ್ದು ನಮ್ಮ ಕಣ್ಣು ಮುಂದಿದೆ. ಹೀಗಾಗಿ ನಮ್ಮಲ್ಲಿರ್ತಕ್ಕಂಥ ಸಂಶೋಧನೆ ಮತ್ತು ಅಭಿವೃದ್ಧಿ ಏನಿದೆಯಲ್ಲ, ಅದನ್ನು ಇನ್ನಷ್ಟು ಬಲವಾಗಿ ಬಲಪಡಿಸಬೇಕು. ಅಷ್ಟೇ ಅಲ್ಲ, ಅದು ಮುಂದುವರಿಬೇಕು. ಯಾಕಂದರೆ ಯಾವುದೇ ದೇಶ ತನ್ನ ರಕ್ಷಣೆಯನ್ನು ಮಾಡಿಕೊಳ್ಬೇಕಾದ್ರೆ ಈ ಸಂಶೋಧನೆ ಮತ್ತು ಅಭಿವೃದ್ಧಿ ಭಾಳ ಮುಖ್ಯ ಆಗುತ್ತೆ. ಈ ಸಂಶೋಧನೆ ಅಭಿವೃದ್ಧಿ ಹೆಸರಿನಲ್ಲಿ ಕೆಲವರು ಅಲ್ಲಿ ಇನ್ಸ್ಟಿಟ್ಯೂಷನಲ್ಲಿ, ಸಂಸ್ಥೆಯಲ್ಲಿ ಮಕ್ಕೊಂಡು ಬಿಡ್ತಾರೆ. ಅಂಥ ಪರಿಸ್ಥಿತಿ ಬರಬಾರ್ದು. ಈಗ ಅಮೇರಿಕ ಆಗಿದ್ದು ಅದೇ, ಪಾಕಿಸ್ತಾನಕ್ಕೂ ಆಗಿದ್ದು ಅದೇ, ಇನ್ನು ಬೇರೆ ದೇಶಗಳು ಕೂಡ ಅದು ಆಗ್ಬೋದು. ಯಾವುದೇ ದೇಶ ಇರ್ಬೋದು, ಅಮೇರಿಕ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಜರ್ಮನಿ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ರಷ್ಯಾ ಇರ್ಬೋದು, ಇನ್ನು ಯಾವುದೇ ದೇಶಗಳಿದ್ದರೂ ಕೂಡ ಯಾವಾಗಲೂ ನಾವು ಅವುಗಳ ಬಗ್ಗೆ ಭಾಳ ಅಲರ್ಟ್ ಇರಬೇಕಾಗತ್ತೆ, ಭಾಳ ಜಾಗೃತರಾಗಿರಬೇಕಾಗತ್ತೆ. ಈ ಮಧ್ಯಪ್ರವೇಶಿಸುವ ಶಕ್ತಿಗಳನ್ನು ಎಷ್ಟು ನಂಬಬೇಕೋ ಅಷ್ಟು ನಂಬಬೇಕು. ಯಾಕಂದರೆ ನಂಬದೇ ಇರಲಿಕ್ಕಾಗಲ್ಲ, ನಂಬಲಿಕ್ಕಾಗಲ್ಲ. ಇಲ್ಲಿವರೆಗೆ ನಮ್ಮ ಟ್ರಸ್ಟೆಡ್ ಫ್ರೆಂಡ್ ಆಗಿರೋದು ರಷ್ಯಾ ಮಾತ್ರ. ಆದ ಕಾರಣ ಆ ಅಂಥ ದೇಶಗಳ ಜೊತೆ ನಮ್ಮ ಒಡನಾಟ ಇನ್ನೂ ಉತ್ತಮಗೊಳ್ಳಬೇಕು. ಅಷ್ಟೇ ಅಲ್ಲ, ಈ ಮಧ್ಯಪ್ರವೇಶ ಮಾಡ್ತಾ ಇದ್ದವಲ್ಲ, ಯಾವುದೋ ಕಾರಣಕ್ಕಾಗಿ, ಯುದ್ಧೋಪಕರಣಗಳ ಕಾರಣಕ್ಕಾಗಿ, ಇನ್ನಿತರ ಕಾರಣಕ್ಕಾಗಿ, ಅವುಗಳ ಬಗ್ಗೆ ಅಷ್ಟೇ ಜಾಗೃತರಾಗಿರಬೇಕು. ಅವುಗಳ ಬಗ್ಗೆ ಪ್ರಮುಖವಾದ ಮಿಲಿಟರಿ ಉಪಕರಣಗಳೇನಿರ್ತಲ್ಲ ಹಂಚ್ಕೊಳ್ಬಾರ್ದು. ಹಂಚ್ಕೊಂಡ್ರೂ ಕೂಡ ಅವಕ್ಕೆ ಒಂದು ಕಂಡೀಷನ್, ಷರತ್ತಾಕಿ ನಾವು ಹಂಚ್ಕೊಳ್ಬೇಕಾಗತ್ತೆ. ಅದು ಚೈನಾ ಇರ್ಬೋದು, ಅಮೇರಿಕ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಜರ್ಮನಿ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು.
ಈ ರೀತಿಯಾಗಿ ನಾವು ಏನು ಮಾಡಬೇಕಾಗುತ್ತೆ, ಈ ಯುದ್ಧೋಪಕರಣಗಳ ಒಂದು ತಂತ್ರ ಏನಿದೆಯಲ್ಲ, ಯುದ್ಧೋಪಕರಣಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ದೇಶಗಳ ತಂತ್ರ ಏನಿದೆಯಲ್ಲ, ಆ ದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅವಕ್ಕೆ ಸರಿಯಾಗಿ ಪಾಠ ಕಲಿಸಬೇಕು. ಅಷ್ಟೇ ಅಲ್ಲ, ಆ ಯುದ್ಧೋಪಕರಣಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ರಾಷ್ಟ್ರಗಳು ಅಲ್ಲೇ ಕುಸ್ತಿರಬೇಕು, ಆರ್ಥಿಕವಾಗಿ ಕುಸ್ತಿರಬೇಕು, ಸಾಂಸ್ಕೃತಿಕವಾಗಿ ಕುಸ್ತಿರಬೇಕು, ಆಮೇಲೆ ಜಾಣತನದಲ್ಲಿ ಜಾಗೃತಿಯಲ್ಲಿ ಕೂಡ ಕುಸ್ತಿರಬೇಕು. ಅಂಥ ಒಂದು ಪರಿಸ್ಥಿತಿಯನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಮಾಣ ಮಾಡಿದಾಗ ಏನಾಗುತ್ತೆ, ಬೇರೆ ದೇಶಗಳು ಬೆಳೀಲಿಕ್ಕೆ ಸಾಧ್ಯತೆ ಆಗುತ್ತೆ, ಬೇರೆ ದೇಶಗಳು ಅಭಿವೃದ್ಧಿ ಪಡಲಿಕ್ಕಾಗುತ್ತೆ, ಬೇರೆ ದೇಶಗಳು ನೆಮ್ಮದಿಯಿಂದ ನಿದ್ದೆ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲದಿದ್ದರೆ ಈ ಪಾಪಿ ಪಾಕಿಸ್ತಾನದಂಥ ರಾಷ್ಟ್ರಗಳನ್ನು, ನೆರೆಹೊರೆಯಾಗಿರ್ತಕ್ಕಂಥ ರಾಷ್ಟ್ರಗಳು ಒಂದಿಲ್ಲ ಒಂದು ರೀತಿಯ ಕಿರಿಕಿರಿ ಕೊಡ್ತಾ ಇರ್ತಾರೆ. ಈ ಸಲ ಒಳ್ಳೆಯ ಪಾಠ ಕಲಿಸಿದ್ದಾಯಿತು. ಆದರೆ ಈ ಒಳ್ಳೆಯ ಪಾಠದ ಖುಷಿಯಲ್ಲಿ ನಾವು ಅಜಾಗೃತರಾಗಿಬಿಟ್ರೆ ಮತ್ತೆ ಆ ಪಾಕಿಸ್ತಾನ ಯಾವಾಗ ಉಗ್ರರನ್ನು ಬೇರೆ ರೂಪದಲ್ಲಿ ಕಲಿಸ್ತದೆ ಹೇಳಲಿಕ್ಕಾಗಲ್ಲ. ಆದ ಕಾರಣ ನಮ್ಮ ಮುಖಂಡರು ಹೇಳಿದ್ದಾರೆ, ಯಾವುದೇ ಉಗ್ರ ಕೃತ್ಯ, ಭಾರತದ ಮೇಲೆ ಉಗ್ರ ಕೃತ್ಯ ಅದು ಯುದ್ಧ ಆಗುತ್ತೆ ಅಂತೇಳಿ. ಈ ಮಾತು ಒಳಗಿತ್ತು, ಈಗ ಅದು ಸಾರ್ವಜನಿಕವಾಗಿ ಮೂಡಿ ಬಂದಿದೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಏನಾಗುತ್ತೆ, ನಾವು ನಮ್ಮ ಮುತ್ಸದ್ದಿತನವನ್ನು ವ್ಯಕ್ತ ಮಾಡಬೇಕಾಗುತ್ತೆ. ನಮ್ಮ ಮುಖಂಡರುಗಳ ಮುತ್ಸದ್ದಿತನವನ್ನು ತೋರಿಸಿದ್ದಾರೆ. ಈ ಮುತ್ಸದ್ದಿತನ ಮತ್ತೆ ನಿದ್ದೆಗೆ ಜಾರದೆ ಯಾವಾಗಲೂ ಜಾಗೃತಿಯಲ್ಲಿರಬೇಕು. ಎಲ್ಲ ಕ್ಷೇತ್ರದ ಜನರು ನಮ್ಮ ಸೈನಿಕರ ಹಿಂದಿದ್ದಾರೆ, ನಮ್ಮ ಸೈನ್ಯದ ಹಿಂದಿದ್ದಾರೆ. ಅಷ್ಟೇ ಅಲ್ಲ, ಎಷ್ಟೋ ಸೈನಿಕರು, ಸೇನಾಧಿಕಾರಿಗಳು ಹುತಾತ್ಮರಾಗಿದ್ದಾರೆ, ಉಗ್ರರ ದಾಳಿಯಲ್ಲೂ ಹುತಾತ್ಮರಾಗಿದ್ದಾರೆ. ಅಂಥವರನ್ನು ನಮ್ಮ ಕುಟುಂಬದ ಒಂದು ಭಾಗವಾಗಿ ನೋಡ್ತಕ್ಕಂಥ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗತ್ತೆ. ಇಲ್ಲದಿದ್ದರೆ ಏನಾಗುತ್ತೆ, ಹುತಾತ್ಮರಾಗೋರು ಅವರು, ನೆಮ್ಮದಿಯಿಂದ ಬದುಕೋರು ನಾವು ಅನ್ನೋ ಸ್ಥಿತಿ ಬಂದುಬಿಡುತ್ತೆ. ಆವಾಗ ಅದು ಬೇರೆ ರೀತಿಯ ಪರಿಣಾಮವನ್ನು ಬೀರಲಿಕ್ಕೆ ಸಾಧ್ಯತೆ ಇದೆ. ಆದ ಕಾರಣ ಆ ಹುತಾತ್ಮರಾಗಿರ್ತಕ್ಕಂಥ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟಿರ್ತಕ್ಕಂಥ, ಉಗ್ರರ ದಾಳಿಗೆ ಬಲಿಯಾಗಿರ್ತಕ್ಕಂಥ ವ್ಯಕ್ತಿಗಳ ಆ ಕುಟುಂಬಗಳೇನಿರಲ್ಲ, ಅವು ನಮ್ಮ ಕುಟುಂಬದ ಒಂದು ಭಾಗವಾಗಿ ನಾವು ಪರಿಗಣಿಸಬೇಕಾಗತ್ತೆ. ಅವುಗಳಿಗೆ ಏನೇನು ಬೇಕೋ ಅವುಗಳನ್ನೆಲ್ಲ ನಾವು ಒದಗಿಸಬೇಕಾಗತ್ತೆ. ಅವರ ನೆಮ್ಮದಿಯ ಜೀವನವನ್ನು, ಬೆಳೀಲಿಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು, ಅವರ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ವಿದ್ಯೆಯನ್ನು, ಉದ್ಯೋಗವನ್ನು ನಾವು ಒದಗಿಸಬೇಕಾಗತ್ತೆ. ಅದನ್ನು ಒದಗಿಸದಿದ್ರೆ ಏನಾಗುತ್ತೆ, ನಾವು ಕೆಟ್ಟವರಾಗಿಬಿಡ್ತೀವಿ. ಈ ಸ್ಥಿತಿಯಲ್ಲಿ ಕೆಲವು ವ್ಯಕ್ತಿಗಳು ಏನೇನೋ ಹೇಳ್ತಾ ಇದ್ದಾರೆ, ಅವುಗಳಿಗೆ ಯಾವಕ್ಕೂ ನಾವು ಕೈ ಒಡ್ಡಬಾರ್ದು ಅಂತ. ಸೈನಿಕರು ಬಂದಾಗ, ಅವರ ಕೇಸ್ ಬಂದಾಗ ಆ ಕೈ ಒಡ್ಡಬಾರ್ದು, ಟೇಬಲ್ ಮೇಲೆ ಆಗಲಿ ಟೇಬಲ್ ಕೆಳಗಾಗಲಿ, ಅದು ಕೆಟ್ಟ ಚಟ ಅಂಥ ವ್ಯಕ್ತಿಗಳೇನಾದ್ರು ಸಿಕ್ಕರೆ ಅವರನ್ನು ಹಿಡಿದು ಹೊಡಿಬೇಕಂತ ಒಂದು ಪರಿಸ್ಥಿತಿ ಮೂಡಬೇಕಾಗತ್ತೆ. ಅಲ್ಲಿಗೆ ಹೋಗೋದಿಲ್ಲ, ಆ ರೀತಿ ಅವಕಾಶ ಕೊಡಬಾರ್ದು, ಕೊಡೋದಲ್ಲ ಅಂತೇಳಿ ನನಗೆ ನಂಬಿಕೆ ಇದೆ. ಆದರೆ ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಳ್ಬೇಕು. ಹೀಗಾಗಿ ಆ ಸೈನಿಕರ ಕುಟುಂಬಗಳೇನಿರುತ್ತವಲ್ಲ, ನಮ್ಮ ಕುಟುಂಬದ ಭಾಗವಾಗಿ ನಾವು ಪರಿಗಣಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಗೌರವ, ಮಾನ, ಮರ್ಯಾದೆಗಳನ್ನು, ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕಾದಂಥ ಅವಕಾಶವನ್ನು ಕೊಡಬೇಕಾಗತ್ತೆ. ಆಗ ಏನಾಗುತ್ತೆ, ನಾವು ನಿಜವಾದ ಸ್ನೇಹಿತರಾಗುತ್ತೇವೆ ಆ ಹುತಾತ್ಮರಿಗೆ. ನಾವು ಕೂಡ ಹುತಾತ್ಮರ ಒಂದು ಭಾಗವಹಿಸುವ, ಹುತಾತ್ಮರ ಒಂದು ಅಂಶದಲ್ಲಿ ನಾವು ಕೂಡ ಒಂದು ಸಣ್ಣ ಅಂಶ ಆಗ್ಬೋದು ಅಂತೇಳಿ. ಈ ಹಿನ್ನೆಲೆಯಲ್ಲಿ ಏನು ಮಾಡಬೇಕಾಗತ್ತೆ, ನಾವು ಈ ಅಂಶಗಳನ್ನು ಗಮನದಲ್ಲಿಡಬೇಕಾಗತ್ತೆ. ಈ ಅಂತಾರಾಷ್ಟ್ರೀಯ ಸ್ಥಿತಿಗತಿಗಳನ್ನು ಗೊತ್ತಿಲ್ಲದವರು ಏನೇನೋ ಮಾತಾಡ್ಬೋದು, ಆ ಮಾಧ್ಯಮಗಳು ಏನೇನೋ ಹುಟ್ಟಾಕ್ಬಿಡ್ತವೆ. ಆದರೆ ಆ ಥರ ಹುಟ್ಟಾಕ್ಲಿಕ್ಕೆ ನಾನು ತಯಾರಿಲ್ಲ. ಯಾಕಂದರೆ ಸೋಷಿಯಲ್ ಮಾಧ್ಯಮಗಳು, ಸಾಮಾಜಿಕ ಮಾಧ್ಯಮಗಳು ಕೂಡ ಒಂದು ಜವಾಬ್ದಾರಿ ಇದೆ. ಇಂಥ ಸ್ಥಿತಿಯಲ್ಲಿ ಆ ಜವಾಬ್ದಾರಿನ ಅರಿತುಕೊಂಡು ನಾವು ಕೆಲಸ ಮಾಡಬೇಕು, ಕಾರ್ಯನಿರ್ವಹಿಸಬೇಕೇ ಹೊರತು ಹುಚ್ಚುಚ್ಚಾಕಾರ ಮಾತಾಡೋದಲ್ಲ, ಹುಚ್ಚುಚ್ಚಾಕಾರ ಹೇಳೋದಲ್ಲ. ಈ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವು ಕಾರ್ಯನಿರ್ವಹಿಸಿದರೆ ಇನ್ನೂ ಉತ್ತಮೋತ್ತಮವಾದ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆಗ ಭಾರತ ನಿಜವಾದ ಅರ್ಥದಲ್ಲಿ ಜಾಗತಿಕ ಗುರುವಾಗುತ್ತೆ. ಆತ್ಮೀಯರೇ, ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಮುನ್ನಡೆಯೋಣ. ಭಾರತದ ಏಳಿಗೆಯನ್ನು, ಸೈನಿಕರ ಹುತಾತ್ಮತೆಯನ್ನು ಮರೆಯದೆ ನಾವು ಮುನ್ನುಗ್ಗೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಮಸ್ಕಾರ.